ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತಿ ಸದಸ್ಯರು ಟಿ ಎಚ್ ಒ ಡಾಕ್ಟರ್ ಕಿಶೋರ್ ಅವರೇ, ಹಾಗೂ ಎಲ್ಲ ಇಲ್ಲಿಯ ಆ, ನಮ್ಮ ಬಾಬು ಅವರು, ರಘು ಅವರು, ಜಯರಾಮಣ್ಣ, ಪಾರ್ಥಣ್ಣ, ಎಲ್ಲ ಮುಖಂಡರು, ಮಹೇಶ್ ಅವರು, ಆತ್ಮೀಯರೇ, ಇಲ್ಲಿ ಎಲ್ಲ ವೈದ್ಯಾಧಿಕಾರಿಗಳು, ಎಲ್ಲ ಸಿಬ್ಬಂದಿ ವರ್ಗದವರೇ, ಇವತ್ತು ಏನು ಹಿರೀಸಾವೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಇಲ್ಲಿಯ ಒಂದು ಸ್ಥಳೀಯ ಒಂದು ಸಮಸ್ಯೆಗಳ ಬಗ್ಗೆ ಇವತ್ತು ಅವಲೋಕನ ಮಾಡಿ ಚರ್ಚೆ ಕೂಡ ಮಾಡಿದ್ದೇವೆ. ಜೊತೆ ಒಂದು ಸ್ವಲ್ಪ ಆಂಬ್ಯುಲೆನ್ಸ್ನಲ್ಲಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ವೇರಿಯೇಷನ್ಸ್ ಆಗಿತ್ತು ಅನ್ನೋದು ಕಾರಣದಿಂದ ಆ, ಒಂದು ಇದು ಮಾಡಿದ್ದೇವೆ. ಅದಕ್ಕೆ ಈಗೆಲ್ಲ ಅವರು ಸೂಚನೆ ಕೂಡ ನೀಡಿದ್ದೀವಿ, ಏನೋ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದೆ, ಸರಿದೂಗಿಸ್ಕೊಂಡೋಗಿ ಅನ್ನೋದು. ಅದ್ರ ಜೊತೆಗೆ ಎ ಬಿ ಆರ್ ಕೆನಲ್ಲಿ ಅವ್ರಿಗೆ ಬೇಕಾದಂಥ ಅತ್ಯಗತ್ಯವಾದಂಥ ಮೆಡಿಸಿನ್ಗಳನ್ನು ಕೂಡ ತೆಗೆದುಕೊಳ್ತಕ್ಕಂಥದ್ದಕ್ಕೆ ಜಮ್ನಿಂದ ಅವಕಾಶ ಇದೆ. ಅದನ್ನು ಕೂಡ ಅವ್ರೇನು ಸಲಹೆ ಮಾಡಿದರೆ ತೆಗೆದುಕೊಳ್ಳೋದಕ್ಕೂ ಕೂಡ ಅನುಮತಿಯನ್ನು ಕೂಡ ನಾವು ವಿಶೇಷವಾಗಿ ನೀಡಿದ್ದೇವೆ. ಅದ್ರ ಜೊತೆಗೆ ಈ ಸಾಲಿನಲ್ಲಿ ಒಂದು ಅವು ಎರಡು ರೂಮ್ನ ಅಪ್ಗ್ರೇಡ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಈ ಇದರಲ್ಲಿ ಅದನ್ನು ಎರಡು ರೂಮ್ನ ರಿನೋವೇಷನ್ ಮಾಡಿ ಅದು ಅವಕಾಶ ಮಾಡೋಣ. ಈ ಒಂದು ಹಾಸ್ಪಿಟ್ಲಿಗೆ ಒಂದೂವರೆ ಕೋಟಿ ರೂಪಾಯಿ ವೆಚ್ಚದ ಎಸ್ಟಿಮೇಟ್ ಕೂಡ ಮಾಡಿ ಮಾನ್ಯ ಮಂತ್ರಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಕೂಡ ತಲುಪಿಸಿದ್ವಿ. ಈ ಸಾಲಲ್ಲಿ ಇಲ್ಲಿ ಮತ್ತು ಚನ್ನರಾಯಪಟ್ಟಣ ಮತ್ತು ಶ್ರವಣಬೆಳಗೊಳ ಮೂರು ಆಸ್ಪತ್ರೆಗಳಿಗೆ ಸುಮಾರು ನಾಲ್ಕೂವರೆ ಕೋಟಿ ರೂಪಾಯಿ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀವಿ. ಸರ್ಕಾರದ ಕಳೆದ ವರ್ಷನೂ ಪ್ರಯತ್ನ ಮಾಡ್ತಿದ್ದೀವಿ. ಈ ಸಲ ಮೊದಲನೇ ಆದ್ಯತೆ ಹಿರಿಸೇವೆ, ಚನ್ನರಾಯಪಟ್ಟಣ, ಶ್ರವಣಬೆಳಗೊಳ ಮೂರಕ್ಕೆ ರಿಕ್ವೆಸ್ಟ್ ಮಾಡಿದ್ದೀವಿ. ಅದನ್ನು ಅನುದಾನವನ್ನು ತರ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ. ಇಲ್ಲಿಯ ವ್ಯಾಪ್ತಿನಲ್ಲಿ ಬರುವಂಥ ಅನುದಾನವನ್ನು ಆದ್ಯತೆ ಮೇರೆಗೆ ಅವಕಾಶವನ್ನು ಕೂಡ ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು H B A one C ಟೆಸ್ಟಿಂದ ಹಿಡಿದು ಎಲ್ಲ ಸೌಲಭ್ಯಗಳಿದೆ. ಇನ್ನೊಂದು ಲೇಟೆಸ್ಟ್ ಯಾವುದು ಒಂದು ಎಕ್ಸ್ರೇ ಮಿಷಿನ್ ಆಗಬೇಕು ಅಂತ ಕೂಡ ಹೇಳ್ತಿದ್ದಾರೆ. ಹಾಂ, ಅದು ನಮ್ಮ ಡಿ ಎಚ್ ಒ ಶಿವಸ್ವಾಮಿಯವ್ರಿಗೂ ಕೂಡ ರಿಕ್ವೆಸ್ಟ್ ಮಾಡಿದ್ದೀವಿ. ಅದನ್ನು ಬೇಗ ಆ, ಜಿಲ್ಲಾಡಳಿತದ ವತಿಯಿಂದ ಒಂದು ಸಹಕಾರ ಮಾಡಿಕೊಡ್ಬೇಕು ಅಂತ ಕೂಡ ನಾನು ಅವರಲ್ಲಿ ಈ ಒಂದು ಜ ನಮ್ಮ ಆಸ್ಪತ್ರೆ ಪರವಾಗಿ ಒಂದು ರಿಕ್ವೆಸ್ಟ್ ಕೂಡ ಮಾಡ್ತಾ ಇದ್ದೀವಿ. ಇಲ್ಲಿಗೆ ಇನ್ನೊಬ್ಬರು ಹೆಚ್ಚುವರಿ ಡಾಕ್ಟ್ರು ಬೇಕು ಅಂತ ಸಲಹೆ ಮಾಡಿದ್ದಾರೆ. ನಾಳೆಯಿಂದ ಬಿ ಎಮ್ ಎಸ್ ಡಾಕ್ಟ್ರನ್ನ ಒಬ್ಬರನ್ನ ನೇಮಕ ಮಾಡಲಿಕ್ಕೆ ಈಗಾಗಲೇ ನಾವು ಅವ್ರಿಗೆ ಹೇಳಿದ್ದೀವಿ. ನಾಳೆನೇ ಡೆಪ್ಯೂಟ್ ಮಾಡ್ತೀನಿ ಅಂತ ಕೂಡ ಕೂಡ ಹೇಳಿದ್ದಾರೆ. ಸಾಮಾನ್ಯ ಪ್ರತಿ ತಿಂಗಳು ಇಲ್ಲೊಂದು ಮೀಟಿಂಗ್ನ ಈ ಕಳೆದ ತಿಂಗಳು ಯಾವ ಥರ ಮಾಡಿದ್ದೀವಿ, ಈ ತಿಂಗಳು ಪ್ರತಿ ತಿಂಗಳು ಮಾಡುವಂಥದ್ದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ. ಕರ್ತವ್ಯ ನಿರತ ಡಾಕ್ಟ್ರು ರಾತ್ರಿ ಪಾಳಿನಲ್ಲಿ ಇರ್ತಾರೆ. ಈ ಮುಂದೆ ಒಂದು ಬೋರ್ಡ್ನಲ್ಲಿ ಯಾರು ಕರ್ತವ್ಯ ನಿರತ ಡಾಕ್ಟ್ರು ಅನ್ನೋದನ್ನು ಪ್ರತಿ ದಿವಸ ಅಲ್ಲಿ ಬರೀಬೇಕು ಅಂತ ಕೂಡ ಸೂಚನಾ ಫಲಕದಲ್ಲಿ ತಿಳಿಸಿದ್ದೀವಿ. ಅದು ಯಾಕೆಂದ್ರೆ ಅವ್ರು ಯಾರು ಇರ್ತಾರೆ ಅಂತ ಅವ್ರು ಫೋನ್ ಮಾಡ್ಕೊಂತಾರೆ, ಅವರು ಆ ಸೇವೆ ಕೊಡ್ತಕ್ಕಂಥದ್ದು ಕೂಡ ಅವಕಾಶ ಆಗ್ತದೆ. ಆ ನಿಟ್ಟಲ್ಲಿ ಈ ಆಸ್ಪತ್ರೆ ಮೂಲಕ ಒಂದು ಗಣನೀಯವಾದಂಥ ಸೇವೆ ಜನರಿಗೆ ಲಭ್ಯವಾಗಿ, ಸ್ಥಳೀಯವಾಗಿ ಗ್ರಾಮ ಪಂಚಾಯತಿ ಸ್ಥಳೀಯ ಮುಖಂಡರುಗಳು ಕೂಡ ನಿಮ್ಮೊಂದಿಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಆಂಬುಲೆನ್ಸ್ ಇಲ್ಲ, ಝೀರೋ.
ಆಂಬ್ಯುಲ್ ಆಂಬ್ಯುಲೆನ್ಸ್ದು ಎಮರ್ಜೆನ್ಸಿಗೆ ಸಂಬಂಧಪಟ್ಟಂಗೆ, ಈಗ ಹೃದಯಕ್ಕೆ ಸ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ ಆ ಡಾಕ್ಟರ್ಸ್ ಪ್ರಿಸ್ಕ್ರಿಪ್ಷನ್ ಆಧಾರದ ಮೇಲೆ ಅಪಘಾತಕ್ಕೊಳಪಟ್ಟಂಥವರು ಮತ್ತು ಆ, ತುರ್ತು ಚಿಕಿತ್ಸೆ ಆ ಡಾಕ್ಟರ್ಸ್ ಆಧಾರದ ಮೇಲೆ ಅವ್ರಿಗೆ ಬೆಂಗಳೂರು, ಮೈಸೂರಿಗೆ ಹೋಗ್ಲಿಕ್ಕೆ ಅವಕಾಶ ಇದೆ.
ತುರ್ತು ಚಿಕಿತ್ಸೆ.
ಅದರ ಅದು ಮುಂದುವರಿತದೆ. ಅದು ಅದಕ್ಕೆ ಯಾವ ಯಾವುದೇ ರೀತಿಯಾದಂಥ ಅಡೆತಡೆ ಇಲ್ಲ ಅಂತ ಕೂಡ ಹೇಳಲಿಕ್ಕೆ ಬಯಸ್ತೀವಿ.
ಝೀರೋ ಝೀರೋ ಅಮೌಂಟ್ ಝೀರೋ.
ಹಾಂ, ಹೌದೌದು, ಹಣ ತಗೊಳ್ಳಂಗಿಲ್ಲ. ಇಲ್ಲಿ ಏನಾಗಿದೆ, ನಮಗೆ ಮಾಹಿತಿ ಪ್ರಕಾರ ಡ್ರೈವರ್ಸ್ಗಳು ದುಡ್ಡನ್ನು ಕೆಲವು ಪೇಷಂಟ್ಸಿಂದ ತಗೊಂಡಿದ್ದಾರೆ ಅನ್ನೋದು ಮಾಹಿತಿ ಬಂದಿದೆ. ಯಾರೋ ಅವರು ಪ್ರೀತಿ ವಿಶ್ವಾಸದಿಂದ ಊಟಕ್ಕೋ ವಗೈರೆಗೋ ಒಂದು ಕೊಟ್ಟರೆ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಬೇರೆ ರೀತಿ ಅವರು ರಿಸೀವ್ ಮಾಡ್ಕೊಂಡ್ರೆ, ಏನಾದ್ರು ಡೀಸೆಲ್ ಇಲ್ಲಿಂದನೇ ಹಾಕ್ಸ್ತೀವಿ ವಗೈರೆ ಮಾಡ್ತೀವಿ ಮಾಡಿದರೆ ಅವರು ಕಾರಣಕರ್ತರಾಗ್ತಾರೆ. ಅವ್ರನ್ನ ತೆಗೆದು ಇನ್ನೊಬ್ರು ನೇಮಕ ಮಾಡುವಂಥ ಸನ್ನಿವೇಶ ಬರ್ತದೆ. ಅದಕ್ಕೆ ಅವಕಾಶ ಆಗಬಾರ್ದು. ಅವ್ರಿಗೆ ಸೂಚನೆ ಕೊಟ್ಟಿದ್ದೀವಿ, ಸರಿದೂಗಿಸ್ಕೊಂಡು ಹೋಗ್ತೀವಿ ಅಂತ ಕೂಡ ಹೇಳಿದ್ದಾರೆ. ಆ, ಮುಂದಕ್ಕೆ ಅಂಥವು ಆಗ್ದಂಗೆ ನಾವು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತದಿಂದ ನಿಗಾ ವಹಿಸ್ತೀವಿ ಅಂತ ಕೂಡ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.